ಏನ್ ಮುಗ್ಧ, ಇವತ್ತಾದ್ರೂ ನಿನ್ ಬಾಯ್ ಫ್ರೆಂಡು ಒಳ್ಳೆ ಬೇಟೆ ಆಡ್ಕೊಂಡ್ ಬರ್ತಾನ ಅಥವಾ ಬರೀ ಕೈಯಲ್ಲಿ ಯಾವುದೇ ಪ್ರೈಮರಿ ಏಲಿಯನ್ನು ಕೊಲ್ದೆ ಒಳ್ಳೆ ತರ ಬರ್ತಾನ?
ಎಂದು ಹಲವಾರು ದಿನಗಳಿಂದ ಕಾಟ ಕೊಡ್ತಿದ್ದ ಬೆಂಕಿ ಉಗುಳೋ ಡ್ರ್ಯಾಗನ್ ಅನ್ನ ಕೊಲ್ಲೋದು ಹೇಗೆ ಅಂತ ಚರ್ಚಿಸೋಕೆ ಎಲ್ಲರೂ ಸಭೆ ಸೇರಿದಾಗ ಭರತ್ ಎಲ್ರ ಮುಂದೆ ಮುಗ್ಧಳನ್ನ ಅವಮಾನ ಮಾಡ್ತಾನೆ. ಅದನ್ನ ಕೇಳಿ ಅವಳಿಗೆ ಸಿಟ್ಟು ಬಂದು
ನೋಡ್ಕೊಂಡ್ ಮಾತಾಡು ಭರತ್. ಶೌರ್ಯ ನನ್ ಲವರ್ ಅಂತ ಹೇಳಿದ್ನ. ಶೌರ್ಯ ನಿನ್ ಥರ ಡೆವಿಲ್ ಸೋಲ್ನ ಮೋಸದಿಂದ ಪಡೆದು ಸ್ಟ್ರೆಂತ್ ಹೆಚ್ಚಿಸ್ಕೊಂಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ. ಅವನು ಸ್ವಂತ ಪ್ರಯತ್ನದಿಂದ ಮೇಲ್ ಬರೋ ಪ್ರಯತ್ನ ಪಡ್ತಿದ್ದಾನೆ. ಶೌರ್ಯನ್ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ
ಅಂತ ಮುಗ್ಧ ಮಾತಾಡೋದನ್ನ ಕೇಳಿ ಭರತ್ ಅವಳ ಮೇಲೆ ಸಿಟ್ಟುಗೊಳ್ತಾನೆ. ಆದ್ರೆ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಮುಗ್ಧ ಅಲ್ಲಿಂದ ಹೋಗೋಕೆ ಮುಂದಾದ್ಲು. ಮುಗ್ಧ ಟೈಟನ್ ಗ್ರಹದ ಶಕ್ತಿಶಾಲಿ ಯೋಧೆಯಾಗಿದ್ಲು. ಅದ್ರಲ್ಲೂ ದೇವ್ ಆಶ್ರಮದವರು ಮುಗ್ಧ ಜೊತೆ ದ್ವೇಷ ಕಟ್ಕೊಳ್ಳೋದಕ್ಕಿಂತ ಸಾಯೋಕೆ ಇಷ್ಟಪಡೋರು. ಅಷ್ಟು ಪವರ್ಫುಲ್ ವಾರಿಯರ್ ಆಗಿದ್ಲು ಮುಗ್ಧ. ಈ ಗ್ರಹದಲ್ಲಿ ಬದುಕ್ಬೇಕಂದ್ರೆ ಎಲ್ರೂ ಬೇಟೆಯಾಡಿ ಪ್ರಾಣಿಗಳನ್ನ ಕೊಂದು ಪಾಯಿಂಟ್ ಅರ್ನ್ ಮಾಡ್ಬೇಕಿತ್ತು. ಆಗ ಅವರ ಲೆವೆಲ್ ಇನ್ಕ್ರೀಸ್ ಆಗೋದು. ಆಕೆಯ ಬಳಿ ವಿಶೇಷ ಶಕ್ತಿ ಇದ್ದಿದ್ರಿಂದ ಪ್ರಾಣಿಗಳನ್ನ ಬೇಟೆಯಾಡ್ಬೇಕಾದಾಗ ನರಿಯ ರೂಪ ತಾಳ್ತಿದ್ಲು, ನಂತರ ಮನುಷ್ಯ ರೂಪಕ್ಕೆ ಮರಳುತ್ತಿದ್ಲು. ಈ ವಿಶೇಷ ಶಕ್ತಿಯಿಂದಲೇ ಇಡೀ ಟೈಟಾನ್ ಗ್ರಹದಲ್ಲಿ ಎಲ್ರಿಗಿಂತ ಡಿಫರೆಂಟ್ ಅನಿಸ್ಕೊಂಡಿದ್ಲು. ಮತ್ತೊಂದು ಕಡೆ ಭರತ್ ಕೂಡ ಮುಗ್ಧಾಳಿಗೆ ಸರಿ ಸಮಾನವಾದ ಯೋಧನಾಗಿದ್ದ. ದೇವ್ ಆಶ್ರಮನ ಮೂರು ಶಕ್ತಿಶಾಲಿ ಯೋಧರ ಮುಂದಾಳತ್ವದಲ್ಲಿ ತಂಡಗಳು ರಚಿಸಲಾಗಿತ್ತು. ಒಂದು ತಂಡವನ್ನ ಮುಗ್ಧ ನಡೆಸಿದ್ರೆ ಮತ್ತೊಂದು ಭರತ್ ಮುಂದಾಳತ್ವದಲ್ಲಿ ನಡೀತಿತ್ತು. ಹಾಗೆ ಇನ್ನೊಂದು ತಂಡವನ್ನು ಭೀಮ್ಸೇನಿ ಅನ್ನೋ ಗ್ರ್ಯಾಂಡ್ ಮಾಸ್ಟರ್ ಮುನ್ನಡೆಸ್ತಿದ್ದ. ಆದ್ರೆ ಭರತ್ಗೆ ತಾನೇ ಸುಪೀರಿಯರ್ ಲೀಡರ್ ಆಗ್ಬೇಕು ಅನ್ನೋ ಮಹದಾಸೆ ಇತ್ತು. ಮೂರು ತಂಡಗಳು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ತಿದ್ರು. ಮುಗ್ಧ ಇವರೆಲ್ರಿಗಿಂತ ಸ್ವಲ್ಪ ಮುಂದಿದ್ಲು. ಆದ್ರೆ ಶೌರ್ಯ ಇವರೆಲ್ರಿಗಿಂತ ಬೇರೆನೇ ಆಗಿದ್ದ. ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಆರು ತಿಂಗಳ ಹಿಂದೆ ಅಷ್ಟೇ ಬಂದಿದ್ದ ಶೌರ್ಯ ಅಸಮರ್ಥ ಯೋಧನಾಗಿದ್ದ. ಉಳಿದವರೆಲ್ಲ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಬದುಕ್ತಿದ್ರೆ ಶೌರ್ಯ ಯಾವುದೋ ರಹಸ್ಯ ಕಾರಣಕ್ಕೆ ಅಲ್ಲಿ ಬಂದು ಸೇರ್ಕೊಂಡಿದ್ದ. ಆದ್ರೆ ಆ ರಹಸ್ಯ ಕಾರಣ ಏನು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಶೌರ್ಯ ಎಲ್ಲರಿಂದಲೂ ಚೀ ಥೂ ಅಂತ ಬೈಸ್ಕೊತಿದ್ದ. ಶೌರ್ಯ ಟೈಟನ್ ಗ್ರಹಕ್ಕೆ ಬಂದು ಆರು ತಿಂಗಳಾದ್ರೂ ಏಲಿಯನ್ಸ್ ಗಳನ್ನ ಕೊಲ್ಲೋಕಾಗದೆ ಫೇಲ್ಯೂರ್ ಯೋಧ ಆಗಿದ್ದ. ಇದರಿಂದ ಎಲ್ರೂ ಆತನನ್ನ ಅವಹೇಳನ ಮಾಡ್ತಿದ್ರು. ಶೌರ್ಯ ಯೂಸ್ಲೆಸ್ ಆಗಿ ಇರೋದು ಮುಗ್ಧ ಮತ್ತು ಅವನ ನಡುವೆ ಸಣ್ಣ ಬಿರುಕನ್ನು ಮೂಡಿಸಿತ್ತು. ಯಾಕಂದ್ರೆ ಶೌರ್ಯ ಮುಗ್ಧ ಟೀಮ್ನ ಸದಸ್ಯ ಆಗಿದ್ದಲ್ದೆ ಮುಗ್ಧಾಳಿಗೆ ತೀರಾ ಹತ್ತಿರವಾಗಿದ್ದ. ಇದೇ ಅವಕಾಶವನ್ನು ಬಳಸಿಕೊಂಡು ಅವರಿಬ್ಬರನ್ನು ಬೇರ್ಪಡಿಸಬೇಕೆಂದು ದೇವ್ ಆಶ್ರಮದ ಗ್ರ್ಯಾಂಡ್ ಮಾಸ್ಟರ್ ಭರತ್ ಉಳಿದವ್ರ ಜೊತೆ ಸೇರಿ ಶೌರ್ಯನನ್ನ ತುಚ್ಛವಾಗಿ ಕಾಣ್ತಿದ್ರು. ಆದ್ರೆ ಮುಗ್ಧ ಯಾರ್ ಮುಂದೆನೂ ಶೌರ್ಯನ್ನ ಬಿಟ್ಕೊಡ್ತಾ ಇರ್ಲಿಲ್ಲ. ಸಭೆ ಶುರುವಾಗ್ತಿದ್ದ ಹಾಗೆ ಮುಗ್ಧ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕೆ ಶುರು ಮಾಡಿದ್ಲು.
ಈ ಸಭೆ ಎಷ್ಟು ಮಹತ್ತರವಾದದ್ದು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಟೈಟಾನ್ ಗ್ರಹದ ದೇವಾಶ್ರಮದ ಕಾಡಿನ ಮಧ್ಯಭಾಗದಲ್ಲಿ ಒಂದು ಇವಿಲ್ ಡ್ರ್ಯಾಗನ್ ಕೊಡ್ತಿರೋ ಕಾಟ ಅಷ್ಟಿಷ್ಟಲ್ಲ. ಅದನ್ನ ಬಗ್ ಬಡಿಯೋಕೆ ನಾವು ಒಂದು ತಂಡ ರಚಿಸಬೇಕಾಗಿದೆ. ಅದಕ್ಕಾಗಿ ನಿಮ್ಮ ತಂತ್ರಗಳು ಮತ್ತು ಸ್ಟ್ರೆಂತ್ ಬಗ್ಗೆ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ.
ಎಂದು ಮುಗ್ಧ ಹೇಳ್ತಾ ಇರುವಾಗ್ಲೇ ಆ ಪಾರ್ಟಿಗೆ ಕೊನೆಯವನಾಗಿ ಓಡ್ತಾ ಬೆವರ್ತಾ ಬಂದು ಸೇರ್ಕೊಂಡ ಶೌರ್ಯ. ಅವನ ಆ ಸ್ಥಿತಿಯನ್ನು ನೋಡಿ ಅಲ್ಲಿ ಸೇರಿದ್ದ ಯೋಧರೆಲ್ಲ ಮುಖ ಸಿಂಡರಿಸ್ಕೊಂಡ್ರು. ಇದನ್ನ ನೋಡಿದ ಭರತ್ ತನ್ನ ಕೆಲಸವನ್ನ ಆರಂಭಿಸಿದ.
ಏನ್ shourya, ದೊಡ್ಡ ದೊಡ್ಡ ಏಲಿಯನ್ಸ್ನ, ಸೇಕ್ರೆಡ್ ಬ್ಲಡ್ ಏಲಿಯನ್ಸ್ನ ಕೊಂದು ಮಾಸ್ಟರ್ ಅನ್ಸ್ಕೊಂಡವ್ರೆಲ್ಲ ಸರಿಯಾದ ಚಮ್ಮಿಗ್ ಬಂದ್ಬಿಟ್ರು. ಆದ್ರೆ ಮೂರ್ ಹೊತ್ತು ಯಾವ ಕೆಲ್ಸಕ್ಕೂ ಬಾರ್ದೆ ಎಕ್ಸ್ಟ್ರಾ ಪ್ಲೇಯರ್ ತರ ನಾಯಾಗ್ ಸುತ್ಕೊಂಡು ಬಿಟ್ಟಿ ಕೂಳ್ ತಿನ್ಕೊಂಡಿರೋ ನೀನು ಇಷ್ಟು ಲೇಟ್ ಆಗಿ ಬರ್ತಿದ್ಯಾ? ಈ ಚಂದಕ್ಕೆ ಭೂಮಿಯಿಂದ ಟೈಟನ್ ಗ್ರಹಕ್ಕೆ ಬೇರೆ ಬರ್ಬೇಕಿತ್ತ? ಒಂದೇ ಒಂದು ಏಲಿಯನ್ನು ಕೊಲ್ಲೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಡ್ರೆ ದೊಡ್ಡವ್ರನ್ನ ಹೇಗ್ ಗೌರವಿಸ್ಬೇಕು ಅನ್ನೋದು ಗೊತ್ತಿಲ್ವಾ?
ಎಂದು ಹೇಳೋ ಭರತ್ ಎಲ್ಲರ ಮುಂದೆ ಶೌರ್ಯನ ಬಗ್ಗೆ ಕೀಳಾಗಿ ಮಾತಾಡೋಕೆ ಶುರು ಮಾಡ್ತಾನೆ. ಆಗ shourya ತನ್ನನ್ನು ತಾನು ಸಮರ್ಥಿಸಿಕೊಳ್ತಾ ಮುಗ್ಧ ಕಡೆ ತಿರುಗಿ
ಇಲ್ಲ ಮುಗ್ಧ, ಅದು ಏನಾಯ್ತು ಅಂದ್ರೆ
ಎಂದು shourya ಏನನ್ನೋ ಹೇಳಲು ಹೊರಟಾಗ
ಶ್ಶ್, ನಿನ್ನ ಕಾರಣಗಳು ನಮ್ಗೆ ಬೇಕಾಗಿಲ್ಲ. ಹ್ಮ್ ಹ್ಮ್ ಸಭೆಯಲ್ಲಿರೋರೆಲ್ಲ ಬೇಗ ಬೇಗ ನಿಮ್ಮ ತಂತ್ರಗಳು ಹಾಗೆ ಸ್ಟ್ರೆಂತ್ ಬಗ್ಗೆ ನಮ್ಗೆ ಮಾಹಿತಿ ನೀಡಿ
ಎಂದು ಶೌರ್ಯನ ಮುಖದ ಮೇಲೆ ಹೇಳ್ತಾ ಸ್ಟೇಜ್ ನಿಂದ ಇಳಿದು ಬರ್ತಾಳೆ. ಯೋಧರು, ಗ್ರ್ಯಾಂಡ್ ಮಾಸ್ಟರ್ ಎಲ್ಲ ಶೌರ್ಯನನ್ನು ನೋಡಿ ನಗುದಕ್ಕೆ ಶುರು ಮಾಡ್ತಾರೆ. shourya ಮುಗ್ಧಾಳ ಬಳಿ ಬಂದು ತಾನ್ ಯಾಕೆ ಲೇಟ್ ಆಗಿ ಬಂದೆ ಅನ್ನೋದ್ರ ಬಗ್ಗೆ ಹೇಳ್ತಾ,
ಮುಗ್ಧ ಸಾರಿ, ಯಾಕೆ ಲೇಟ್ ಆಯ್ತು ಅಂದ್ರೆ
ಬೇಡ shourya, ದಯವಿಟ್ಟು ಯಾವ ಕಾರಣವನ್ನು ಕೊಡ್ಬೇಡ. ನನ್ನ ಆಶ್ರಮದ ಕೊಠಡಿಗ್ ಬಂದು ನಿನ್ನ ಕರ್ದೆ, ಆಗ್ಲೇ ಬರ್ಬೋದಿತ್ತು. ಆದ್ರೆ ಯಾವ್ದೋ ಮುಖ್ಯವಾದ ಕೆಲ್ಸ ಅಂತ ಹೇಳಿ ಈಗ ಎಲ್ರ ಮುಂದೆ ತಲೆ ತಗ್ಸುವಂತೆ ಮಾಡ್ಬಿಟ್ಟೆ.
ಯೂಸ್ಲೆಸ್ ಆಗಿರೋ ನಿನ್ನಂತೊನ್ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು ನನ್ ತಪ್ಪು.
ಏನ್ ಮುಗ್ಧ, ನೀನು ಎಲ್ರ ಥರ ನನ್ನ ನೋಡಕ್ ಶುರು ಮಾಡಿದ್ಯಾ? ನಿಂಗೆ ಚೆನ್ನಾಗೇ ಗೊತ್ತು I have my self respect Mugdha. ನಾನೇ ನಿನಗೆ ಮೊದಲು ಹೇಳಿದ್ದೀನಿ ಅಲ್ವಾ, ಯಾವಾಗ ಒಂದು ಸೇಕ್ರೆಡ್ ಬ್ಲಡ್ ಏಲಿಯನ್ನ ಕೊಂದು ನನ್ನ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೊಂಡು ಬ್ಲ್ಯಾಕ್ ಕ್ರಿಸ್ಟಲ್ನ ಸಂಪಾದನೆ ಮಾಡ್ತೀನೋ ಆವತ್ತೇ ಈ ಎಲ್ಲ ಅವಮಾನಕ್ಕೂ ಉತ್ತರ ಕೊಡ್ತೀನಿ.
ಎಂದ. ಶೌರ್ಯನ ಮಾತುಗಳನ್ನ ಕೇಳಿ ಮುಗ್ಧಾಗೆ ಮಾತುಗಳು ಹೊರಡಲಿಲ್ಲ. ಅವಳ ಕಣ್ಗಳು ತುಂಬಿಕೊಂಡ್ವು. ಅವಳು ತಲೆ ತಗ್ಗಿಸಿಕೊಂಡು ನಿಧಾನವಾಗಿಯೇ ಅಲ್ಲಿಂದ ದೂರ ಸರಿತಾಳೆ. ಶೌರ್ಯಗೆ ಅದೆಲ್ಲವೂ ಅರ್ಥ ಆಯ್ತು. ಆದ್ರೆ ಅವನಿಗೂ ಅವಳ ಬಳಿ ಮಾತಾಡೋಕೆ ಆಗ್ಲಿಲ್ಲ. ನಿಜವಾಗ್ಲೂ shourya ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ತನ್ನ ಬಗೆಗಿನ ರಹಸ್ಯಗಳನ್ನ ಮುಗ್ಧಾಳಿಂದ ಮುಚ್ಚಿಟ್ಟಿದ್ದನು
ನನ್ನ ಕ್ಷಮಿಸು ಮುಗ್ಧ, ನಾನು ನಿಂಗೆ ತುಂಬಾನೇ ನೋವು ಕೊಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತು. ಮೊದಲು ನರಿ ರೂಪದಲ್ಲಿ ನಿನ್ ಮೇಲೆ ಗೊತ್ತಿಲ್ಲದೆ ದಾಳಿ ಮಾಡಿ ನಿನಗೆ ನೋವು ಮಾಡಿ ಶತ್ರುತ್ವ ಬೆಳೆಸ್ಕೊಂಡೆ. ನಂತರ ನಾನು ಅಸಮರ್ಥ ಅಂತ ಗೊತ್ತಿದ್ರು ಕೂಡ ದೇವ ಆಶ್ರಮದವ್ರನ್ನ ಎದುರಾಕೊಂಡು ನನ್ನನ್ನ ನಿನ್ ಟೀಮ್ಗೆ ಸೇರಿಸ್ಕೊಂಡೆ. ಪ್ರತಿದಿನ ನಾನು ಎಲ್ರಿಂದ ಅವಮಾನಕ್ಕೀಡಾದ್ರೂ ನನ್ನ ಜೊತೆಗೇ ಇದೆಯಾ. ಆದ್ರೆ ಯೋಚನೆ ಮಾಡ್ಬೇಡ, ಇದಕ್ಕೆಲ್ಲ ಬೇಗನೆ ಒಂದು ಅಂತ್ಯ ಹಾಡ್ತೀನಿ. ನಾನು ಯಾರು ಅಂತ ರಿವೀಲ್ ಮಾಡೋ ದಿನ ಬರುತ್ತೆ. ಆಗ ಇಡೀ ಟೈಟನ್ ಗ್ರಹದವರು ನನ್ನ ಕಾಲಿಗೆ ಬೀಳೋ ಥರ ಆಗುತ್ತೆ.
ಎಂದು shourya ತನ್ನ ಮನಸ್ಸಿನಲ್ಲಿಯೇ ಶಪಥ ಮಾಡ್ಕೋತಾನೆ. ಒಂದ್ ಕಡೆ ದೇವ್ ಆಶ್ರಮದವರು ಆ ಭಯಾನಕ ಡ್ರ್ಯಾಗನ್ನ ಹೇಗೆ ಅಂತ್ಯ ಮಾಡ್ಬೇಕು ಅಂತ ಸಭೆ ನಡೀತಿದ್ರೆ, ಅದೇ ಹೊತ್ತಿಗೆ ಮತ್ತೊಂದು ಕಡೆ ಹತ್ತು ವರ್ಷಗಳಿಂದ ನಿರಂತರವಾಗಿ ಒಬ್ಬ ಡಾಲರ್ ಹಾಕಿರೋ ಪವರ್ಫುಲ್ ವ್ಯಕ್ತಿನ ಹುಡುಕ್ತಿದ್ದ. ಆ ಡಾಲರ್ ಕವಚದ ಶಕ್ತಿ ಸಿಕ್ಕರೆ ಡೆವಿಲ್ ಆತ್ಮ ಹೊಂದಿರೋ ಏಲಿಯನ್ ಅನ್ನ ಒಂದೇ ಕ್ಷಣದಲ್ಲಿ ಸಾಯಿಸಬಹುದಿತ್ತು. ಆ ಪವರ್ಫುಲ್ ವ್ಯಕ್ತಿಯನ್ನ ಹುಡ್ಕೋದ್ರಲ್ಲಿ ವಿಫಲನಾಗಿದ್ದ ಲೆಜೆಂಡ್ ಚೇತನ್ ಪಾಂಡೆ ತೀರಾ ಚಿಂತಾಕ್ರಾಂತನಾಗಿ ತನ್ನ ಯೋಧರಿಗೆ,
ಏನ್ ನಡೀತಿದೆ ಇಲ್ಲಿ?
ಅವನ್ ಸಿಕ್ಕದ್ನಾ ಇಲ್ವಾ? ಎಷ್ಟು ಅಂತ ನಿಮ್ಗೆ ಸಮಯ ಕೊಡೋದು? ಅವನ್ನ ಬೇಗ ಹುಡುಕಿ ಕಂಡಿಡಿಬೇಕು. ಏನ್ ಮಾಡ್ತಿದ್ರ ಎಲ್ರು?
ಅದು ಅದು ಮಾಸ್ಟರ್, ಅದೇನಂದ್ರೆ ಎಲ್ಲರೂ ಕಷ್ಟಪಟ್ಟು ಹುಡುಕ್ತಾ ಇದ್ದೀವಿ, ಆದ್ರೆ ಅವ್ರು ಎಲ್ಲಿದ್ದಾರೆ ಅಂತ ನಮಗೆ ಟ್ರೇಸ್ ಮಾಡೋಕ್ಕಾಗ್ತಿಲ್ಲ. ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ನಿಮ್ ಬಳಿ ತರ್ತೀವಿ, ಆದ್ರೆ ನಮಗೆ ಸುಳಿವೇ ಸಿಗ್ತಿಲ್ಲ.
ಎಂದು ತನ್ನ ಅನುಚರರು ಹೇಳ್ತಾ ಇದ್ರೆ ಅದನ್ನ ಕೇಳೋ ಪೇಷನ್ಸ್ ಚೇತನ್ ಪಾಂಡೆ ಅವರಲ್ಲಿ ಇರ್ಲಿಲ್ಲ. ಅವರ ಕೋಪ ತಲೆಗೇರಿತ್ತು.
ಏನು, ನೀವಿನ್ನೂ ಆತನನ್ನ ಹುಡುಕ್ತಿದ್ದೀರಾ? ಈಗ ಹೇಳ್ತಿದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಅವನನ್ನ ಎಷ್ಟು ಬೇಗ ಕಂಡುಹಿಡಿತೀರೋ ಅಷ್ಟು ನಿಮ್ಗೆಲ್ಲ ಒಳ್ಳೇದು. ಇಲ್ಲ ಅಂದ್ರೆ ನಿಮ್ಮಷ್ಟು ಜನರ ತಲೆ ಉರುಳೋಗುತ್ತೆ
ಎಂದು ಚೇತನ್ ಪಾಂಡೆ ತನ್ನ ಅನುಯಾಯಿಗಳಿಗೆಲ್ಲ ಎಚ್ಚರಿಕೆಯನ್ನು ಕೊಟ್ರೆ ಅವರ ಮುಖದಲ್ಲೆಲ್ಲ ಮರಣ ಭಯ ಕಾಣೋಕೆ ಶುರುವಾಯ್ತು. ಚೇತನ್ ಪಾಂಡೆ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾಗಿದ್ರು. ಅವರು ಮುಗ್ಧಾಗಿಂತ ಐವತ್ತು ಪಟ್ಟು ಹೆಚ್ಚು ಹಣಬಲ, ಜನಬಲ ಮತ್ತು ಶಕ್ತಿಯನ್ನು ಹೊಂದಿರೋರು. ಅವರು ತಮಗೆ ಬಯಸಿದ್ದನ್ನ ಯಾವಾಗ ಬೇಕಿದ್ರು, ಹೇಗೆ ಬೇಕಿದ್ರು, ಎಲ್ಲಿ ಬೇಕಿದ್ರು ಪಡೆಯಬಹುದಾದಂತಹ ವ್ಯಕ್ತಿಯಾಗಿದ್ರು. ಆದ್ರೆ ಇಷ್ಟೊಂದು ಬಲಶಾಲಿಯಾಗಿರೋ ವ್ಯಕ್ತಿ ಈಗ ಯಾರನ್ನು ಹುಡುಕ್ತಿದ್ದಾರೆ? ಅವರ ಈ ಸ್ಥಿತಿಗೆ ಕಾರಣ ಏನು ಎಂದು ಅವರ ಅನುಯಾಯಿಗಳಲ್ಲೇ ತುಂಬಾ ಪ್ರಶ್ನೆಗಳಿದ್ವು. ಇತ್ತ ಮುಗ್ಧ ನಡೆಸ್ತಿದ್ದ ಸಭೆಯಲ್ಲಿ shourya ಯಾರ್ ಜೊತೆನೂ ಸೇರ್ಕೊಳ್ದೆ ತಾನೇ ಸಪರೇಟ್ ಆಗಿ ಒಂದು ಟೇಬಲ್ ನಲ್ಲಿ ಕೂತ್ಕೊಂಡಿದ್ದನು. ಅವಳು ಬೇಸರದಿಂದ ಇರೋದ್ ನೋಡಿ ಇದಕ್ಕೂ ಮೇಲೆ ಸುಮ್ನಿರೋದು ಒಳ್ಳೇದಲ್ಲ ಅಂತ ಭಾವಿಸಿ ಸೀದಾ ವಾಶ್ರೂಮ್ಗೆ ಹೋಗಿ ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡ. ಕನ್ನಡಿ ಮೇಲೆ ಕಾಣ್ತಿದ್ದ ಆ ಸ್ವರೂಪ ತೀರಾ ಭಯಾನಕವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅವನ ದೇಹದಲ್ಲಿ ಗೋಲ್ಡನ್ ಕವಚ ಆಕ್ಟಿವೇಟ್ ಆಯ್ತು. ಕೆಂಪು ಕಣ್ಣುಗಳು, ದೇಹದಿಂದ ಹರಿತಿರೋ ಆ ತೀಕ್ಷ್ಣ ಬೆಳಕು ಸೂರ್ಯನನ್ನೇ ತಂದು ಭೂಮಿಯಲ್ಲಿ ಇಟ್ಟಂಗಿತ್ತು. ಅವನು ಕಣ್ಮುಚ್ಚಿ ಏನೇನೋ ಮಂತ್ರ ಹೇಳ್ಕೊಂಡು ಕೈ ಎತ್ತಿದ. ಅವನ ಅಂಗೈಯಲ್ಲಿ ಹೊಗೆ ಮೂಡಿತು. ಆ ಹೊಗೆಯಿಂದ ಒಂದು ರಹಸ್ಯ ಪವರ್ ವಾಚ್ ಮತ್ತು ಚಿಪ್ ಆಚೆ ಬಂತು. ಆ ಚಿಪ್ ಅನ್ನ ಆ ಪವರ್ ವಾಚ್ಗೆ ಹಾಕಿ ಆಕ್ಟಿವೇಟ್ ಮಾಡ್ತಾನೆ. ಕೆಲವೇ ಕ್ಷಣಗಳಲ್ಲಿ ಆ ವಾಚ್ ನಿಂದ ಕೆಲವೊಂದು ಶಕ್ತಿಶಾಲಿ ಟೆಕ್ನಿಕ್ಸ್ ಪ್ರೋಸೆಸ್ ಆಗೋಕೆ ಶುರುವಾಯ್ತು. ಆಗ ಚೇತನ್ ಪಾಂಡೆಯ ಗುಂಪಿನಲ್ಲಿ ಭೂಕಂಪವೇ ಶುರುವಾಯ್ತು
ಮಾಸ್ಟರ್, ತುಂಬಾ ಇಂಪಾರ್ಟೆಂಟ್ ವಿಷಯ
ಅಂತ ಹೇಳ್ತಾ ಚೇತನ್ ಪಾಂಡೆಯ ಅನುಯಾಯಿಗಳು ಅವರ ಹತ್ರ ಮಾತಾಡೋಕೆ ಅಂತ ಅವರ ಬಳಿ ಹೆದರುಕೊಂಡೇ ಬಂದ್ರು.
ಯಾಕೆ ನಿಲ್ಸಿದ್ರಿ? ಏನಾಯ್ತು?
ಮಾಸ್ಟರ್, ನಾವ್ ಇಲ್ಲಿವರೆಗೂ ಹುಡುಕ್ತಾ ಇದ್ದವನು ಸಿಕ್ತ.
ಏನ್ ಹೇಳ್ತಿದ್ದೀರಾ? ಎಲ್ಲಿದ್ದಾನವನು? ಈಗ್ಲೇ ಅವನ್ನ ಇಲ್ಲಿ ಕರ್ಕೊಂಬನ್ನಿ.
ಮಾಸ್ಟರ್, ಅವನ್ ಸಿಕ್ತ, ಆದ್ರೆ ಇನ್ನು ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಅವನು ತನ್ನ ಹಿಡನ್ ಪವರ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಉತ್ತರ ದಿಕ್ಕಿನಲ್ಲಿ ವಿಚಿತ್ರ ಸಿಗ್ನಲ್ ಆಕ್ಟಿವೇಟ್ ಆಗಿದೆ. ಅಲ್ಲಿ ಏನಾಗ್ತಿದೆ ಅಂತ ಶೀಘ್ರವೇ ಕಂಡುಹಿಡಿತೀವಿ
ಎಂದು ಹೇಳ್ತಾರೆ. ಆಗ ಚೇತನ್ ಪಾಂಡೆ
ಹಾ, ನಡಿಲಿ. ಎಷ್ಟು ಬೇಗ ಅವನ್ನ ಕಂಡುಹಿಡಿಯೋಕಾಗುತ್ತೋ ಅಷ್ಟು ಬೇಗ ಅವನ್ನ ಹಿಡ್ದು ನನ್ ಕಣ್ ಮುಂದೆ ತಂದ್ ನಿಲ್ಸಿ. ತಡ ಮಾಡೋ ಒಂದೊಂದು ನಿಮಿಷವೂ ಈ ಪ್ರಪಂಚವನ್ನೇ ಮುಳುಗಿಸ್ತೇನೆ ಅನ್ನೋದನ್ನ ಮರಿಬೇಡಿ
ಎಂದು ಚೇತನ್ ಪಾಂಡೆ ನಿಗೂಢವಾಗಿ ಹೇಳ್ತಾ ಡಿವೈನ್ ಸೋಲ್ ಪಡ್ಕೊಳ್ಳೋಕೆ ಯಾವುದೋ ತಂತ್ರಗಾರಿಕೆ ಬಗ್ಗೆ ಅನಲೈಸ್ ಮಾಡ್ತಿದ್ದ. ಆಗ ಅಲ್ಲಿಗೆ ಓಡಿ ಬರೋ ಮತ್ತೊಬ್ಬ ಯೋಧ
ಮಾಸ್ಟರ್ ಮಾಸ್ಟರ್ ಡೆಡ್ಲಿ ಡ್ರ್ಯಾಗನ್ನ ಯಾರೋ ಕೊಂದ್ಬಿಟ್ಟಿದ್ದಾರೆ.
ಏನ್ ಹೇಳ್ತಿದ್ಯಾ? ಅದ್ ಹೇಗ್ ಸಾಧ್ಯ? ಡಿವೈನ್ ಸೋಲ್ನ ಕೊಲ್ಲೋ ತಾಕತ್ತು ಪಡ್ಕೊಳ್ಳೋ ಅರ್ಹತೆ ಇರೋದು ಅವನೊಬ್ಬನಿಗೆ ಮಾತ್ರ. ಸರಿಯಾಗಿ ಅಲ್ಲಿ ಏನಾಯ್ತು ಅಂತ ನೋಡಿದ್ರಾ?
ಮಾಸ್ಟರ್, ಅದು ಹೇಳೋಕ್ಕೂ ಭಯ ಆಗ್ತಾ ಇದೆ.
ಭಯ ಆಗ್ತಿದ್ಯಾ? ಏನ್ ಹೇಳ್ತಿದ್ಯಾ? ನಿಜ ಹೇಳು, ಏನಾಯ್ತು
ಎಂದು ಹೇಳ್ತಾ ಚೇತನ್ ಪಾಂಡೆ ಕೋಪದಲ್ಲಿ ಕುದಿತಾ ಕೇಳ್ತಾರೆ. ಆ ಯೋಧನ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡಿತು. ಅದನ್ನ ನೋಡಿದ ಚೇತನ್ ಪಾಂಡೆಗೆ
ನಿನ್ ಕಣ್ಗಳಲ್ಲಿ ಯಾ ಯಾಕೆಷ್ಟು ಭಯ ಕಾಣಿಸ್ತಿದೆ? ಹಾಗಿದ್ರೆ ಆ ವ್ಯಕ್ತಿ ಆ ವ್ಯಕ್ತಿ ಶೌರ್ಯನಾ
ಎಂದು ಕೇಳಲು ಆ ವ್ಯಕ್ತಿ ಹಾ ಹೌದು ಎಂದು ತಲೆ ಆಡಿಸ್ತಾನೆ. ಅದನ್ನ ಕೇಳಿ ಚೇತನ್ ಪಾಂಡೆ ನಡುಗಿ ಹೋಗ್ತಾರೆ. ಆಗ ಅಲ್ಲೇ ಇದ್ದ ಮತ್ತೊಬ್ಬ ಯೋಧ ಭಯದಿಂದ
ಮಾಸ್ಟರ್, ಅವನಿರೋ ಜಾಗ ಗೊತ್ತಾಯ್ತು.
ಎಂದು ಉತ್ತರ ದಿಕ್ಕಿನಲ್ಲಿರೋ ದೇವ ಆಶ್ರಮದಲ್ಲಿ ಇರೋದಾಗಿ ಹೇಳುತ್ತಾರೆ. ಅದನ್ನ ಕೇಳಿ ಚೇತನ್ ಪಾಂಡೆ ದಿಗಿಲುಗೊಳ್ತಾರೆ
ಇನ್ನು ಯಾಕೆ ತಡ ಮಾಡ್ತಿದ್ದೀರಾ? ಈಗ್ಲೇ ಎಲ್ರೂ ಹೊರಡಿ. ಅವನನ್ನ ನಾವಿರೋ ಸ್ಥಳಕ್ಕೆ ಕರ್ಕೊಂಡ್ ಬರೋಕ್ಕಾಗಲ್ಲ, ನಾವೇ ಅವನಿರೋ ಸ್ಥಳಕ್ಕೆ ಹೋಗ್ಬೇಕು.
ಎಂದು ಹೇಳಿದ್ರು. ಮುಂದಿನ ಕೆಲವೇ ಕೆಲವು ಕ್ಷಣಗಳಲ್ಲಿ ಚೇತನ್ ಪಾಂಡೆಗಳು ತಮ್ಮ ತಂಡವನ್ನ ಕಟ್ಟಿಕೊಂಡು ಹೊರಟರು. ಆದ್ರೆ ಇದೆಲ್ಲದಕ್ಕೂ ಕಾರಣವಾಗಿದ್ದ shourya ಏನೂ ಗೊತ್ತಿಲ್ಲದ ಅಮಾಯಕನಂತೆ ತನ್ನನ್ನು ತಾನು ನಾರ್ಮಲ್ ಮಾಡಿಕೊಂಡು ಆ ಸಭೆಯಲ್ಲಿ ಕೂಲ ಕುಳಿತಿದ್ದ. ಅದನ್ನ ನೋಡಿ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ.
ಲೇ ನಾಯಿ, ಏನೋ ದೊಡ್ಡದಾಗ್ ಸಾಧನೆ ಮಾಡೋರ್ ತರ ದಿಮಾಕಲ್ ಕೂತ್ಕೊಂಡಿದ್ಯಲ್ಲ, ನಿನ್ಗ್ ಹೀಗೆ ಹೇಡಿಯಾಗಿ ಬದುಕೋದಕ್ಕೆ ಅಸಹ್ಯ ಅನ್ಸಲ್ವಾ? ನಿನ್ನಲ್ಲಿ ಗಂಡಸ್ತನನೇ ಇಲ್ವಾ?
ಎಂದು ಹೇಳೋ ದೇವ್ ಆಶ್ರಮದ ದುರಂಕಾರಿ ಗ್ರ್ಯಾಂಡ್ ಮಾಸ್ಟರ್ ಭರತ್ ಶೌರ್ಯನನ್ನ ನೋಡಿ ನಗ್ತಾನೆ. ಅವನ ಜೊತೆ ಅಲ್ಲಿದ್ದವರೆಲ್ಲ ನಗ್ತಾರೆ. ಆದ್ರೆ shourya ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ. ಅದೇ ಸಮಯದಲ್ಲಿ ಮುಗ್ಧ ಮುಖ್ಯವಾದ ವಿಷಯವನ್ನು ತಿಳಿಸಲು ಸ್ಟೇಜ್ ಹತ್ತುತ್ತಾಳೆ
ಎಲ್ರಿಗೂ ನಮ್ ದೇವಾಶ್ರಮದ ಸುತ್ತಮುತ್ತ ನಡೀತಿರೋ ಆತಂಕದ ಬಗ್ಗೆ ತಿಳಿದೇ ಇದೆ. ಅದಕ್ಕೆ ನಾವೀಗ ಬಳಸ್ತಾ ಇರೋ ಪವರ್, ಟ್ಯಾಕ್ಟಿಕ್ಸ್ ಮತ್ತು ತಂತ್ರಗಳು ಮಾತ್ರ ಸಾಕಾಗಲ್ಲ. ಅದಕ್ಕಾಗಿ ತುಂಬಾ ತಿಂಗಳುಗಳಿಂದ ಟ್ರೈ ಮಾಡಿ ಈಗ ಅಲ್ಟಿಮೇಟ್ ಪವರ್ ಹೊಂದಿರೋ ಚೇತನ್ ಪಾಂಡೆಯವರ ಜೊತೆ ಡ್ರ್ಯಾಗನ್ನ ಕೊಲ್ಲೋಕೆ ಹೊಸ ಯೋಜನೆ ಬಗ್ಗೆ ಸಹ ಮಾತಾಡಿದ್ದೆ. ಖಂಡಿತವಾಗಿಯೂ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಡ್ರ್ಯಾಗನ್ ಅಂತ ಇನ್ನು ನೂರಾರು ದೈತ್ಯ ಏಲಿಯನ್ಸ್ ಬಂದ್ರು ಅದನ್ನ ಎದುರಿಸೋ ತಾಕತ್ತು ನಮ್ಗೆ ಸಿಗತ್ತೆ. ಅವರಿಂದ ಟ್ರೈನಿಂಗ್ ಪಡೆದ್ರೆ ನಮ್ಮ ಆಶ್ರಮದ ತೂಕ ಜಾಸ್ತಿ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ.
ಎಂದು ಮುಗ್ಧ ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದ್ರು. ಯಾಕಂದ್ರೆ ಸುಪೀರಿಯರ್ ಚೇತನ್ ಪಾಂಡೆ ಅವರು ಯಾವತ್ತೂ ಅಷ್ಟು ಸುಲಭವಾಗಿ ಯಾವುದೇ ಆಶ್ರಮದವ್ರ ಜೊತೆ ಕೈ ಜೋಡಿಸೋದಿಲ್ಲ. ಈ ವಿಷಯ ಕೇಳಿ ಎಲ್ರಿಗೂ ತುಂಬಾನೇ ಖುಷಿಯಾಗಿತ್ತು. ಆದ್ರೆ ಅಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ದ shourya ಮಾತ್ರ ಎಲ್ರನ್ನ ಸಣ್ಣಗೆ ಮುಗುಳ್ನಗ್ತಾ ನೋಡ್ತಿದ್ದ. ಆಗ ಯಾರು ಊಹಿಸಲಾರದಂತೆ ಆ ಆಶ್ರಮದ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು. ಚೇತನ್ ಪಾಂಡೆ ತಮ್ಮ ಸಹಚರರ ಗುಂಪಿನೊಂದಿಗೆ ಅಲ್ಲಿಗೆ ಬಂದು ನಿಂತಿದ್ರು ಮತ್ತು ಅವರು ತಮ್ಮ ಅನುಯಾಯಿಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗೆ ಬರ್ತಾ ಮುಗ್ಧ ನಡೆಸ್ತಿದ್ದ ಸಭೆ ನಡೀತಿರೋ ಹಾಲ್ಗೆ ಬರ್ತಾರೆ. ಅವರನ್ನ ನೋಡಿ ಮುಗ್ಧ ಮತ್ತು ಇನ್ನಿತರ ಗ್ರ್ಯಾಂಡ್ ಮಾಸ್ಟರ್ಸ್ ಮತ್ತವರ ಸ್ಟಾಫ್ಸ್ ಆಶ್ಚರ್ಯಚಕಿತರಾಗಿ ನಿಂತ್ಕೊಂಡ್ರು. ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು. ಆಗ್ಲೇ ಮುಗ್ಧ ಸೀದಾ ಸ್ಟೇಜ್ ನಿಂದ ಇಳಿದು ಚೇತನ್ ಪಾಂಡೆ ಅವರ ಎದುರಿಗೆ ನಿಂತು ಅತಿ ವಿನಯದಿಂದ,
ಮಾಸ್ಟರ್, ನೀವಿಲ್ಲಿಗ್ ಬರ್ತೀರಾ ಅಂತ ನನ್ನ ಕನಸ್ನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಈಗ ತಾನೇ ನಮ್ಮ ಆಶ್ರಮದೊಂದಿಗೆ ನಡೆದ ಡೀಲ್ಗಳ ಬಗ್ಗೆ ಅನೌನ್ಸ್ ಮಾಡಿದೆ. ಅಷ್ಟ್ರಲ್ಲಿ ನೀವೇ ಇಲ್ಲಿಗ್ ಬಂದ್ಬಿಟ್ರಿ. ಈ ದಿನವನ್ನ ನಾವೆಂದೂ ಮರೆಯೋಲ್ಲ.
ಎಂದು ಮುಗ್ಧ ಹೇಳ್ತಾ ಇದ್ದಂತೆ ಚೇತನ್ ಪಾಂಡೆಗಳು ತಮ್ಮ ಕೈ ಸನ್ನೆಯಿಂದ ತಾವು ಮಾಡಿದ್ದು ಸಾಕು, ನಿಲ್ಸಿ ಅಂತ ಹೇಳ್ತಾರೆ.
ನೀನು ತಪ್ಪಾಗಿ ಯೋಚನೆ ಮಾಡ್ತಿದ್ಯಾ ಮುಗ್ಧ. ನಾನಿಲ್ಲಿಗೆ ಬಂದಿರೋದು ನಿನ್ನ ನೋಡೋಕೆ ಅಥವಾ ದೈತ್ಯ ಡ್ರ್ಯಾಗನ್ನ ಸಾಯಿಸೋಕೋ ಅದರ ವಿರುದ್ಧ ಹೋರಾಡೋ ತಂತ್ರಗಾರಿಕೆನ ಹೇಳ್ಕೊಡೋಕೋ ಅಲ್ಲ. ನಾನಿಲ್ಲಿಗ್ ಬಂದಿರೋದು ಶೌರ್ಯ ಶೌರ್ಯ ಅವ್ರನ್ನ ಹುಡುಕೊಂಡು.
ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು. ಮುಗ್ಧ ಆಶ್ಚರ್ಯದಿಂದ ತನ್ನ ಶೌರ್ಯ ಮುಖವನ್ನ ನೋಡ್ತಾಳೆ. ಭರತ್ ಅಂತೂ ಶಾಕ್ ನಿಂದಲೇ ನಿಂತಿದ್ದ.
ಏನ್ ಏನ್ ಹೇಳ್ತಿದ್ದೀರಾ ಚೇತನ್ ಮಾಸ್ಟರ್? ಶೌರ್ಯನಾ? ಅವನನ್ನ ನೀವು ಹುಡ್ಕೊಂಡ್ ಬರೋಷ್ಟು ಅವನೇನ್ ದೊಡ್ಡ ವ್ಯಕ್ತಿನಾ? ಹೇಳಿದಿದ್ರೆ ನಾವೇ ಅವನ್ನ ನಿಮ್ಮ ಹತ್ರ ಕಳಿಸ್ತಿದ್ವಿ. ಹೌದು, ಅವನನ್ನ ಅವನನ್ನ ಯಾಕ್ ನೀವು?
ಎಂದು ಭರತ್ ಕೇಳಲು ಚೇತನ್ ಪಾಂಡೆ ಅವನನ್ನ ಕೋಪದಿಂದ ನೋಡ್ತಾರೆ. ಆಗ ತನ್ನ ಟೇಬಲ್ ನಿಂದ ಸ್ಟೈಲ್ ಆಗಿ ಎದ್ದ ಶೌರ್ಯ ನಡ್ಕೊಂಡ್ ಬಂದು ಚೇತನ್ ಪಾಂಡೆ ಅವರ ಮುಂದೆ ನಿಲ್ತಾನೆ. ಹಲವು ತಿಂಗಳುಗಳ ನಂತರ ಶೌರ್ಯನನ್ನ ನೇರವಾಗಿ ನೋಡ್ತಿದ್ದ ಚೇತನ್ ಪಾಂಡೆಗಳ ದೇಹ ಕಂಪಿಸತೊಡಗಿತು. ಅವರು ಶೌರ್ಯನ ಮುಂದೆ ಮಂಡಿಯೂರಿ ಕೂತು ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ. ಇದನ್ನ ನೋಡಿದ ಮುಗ್ಧ, ಭರತ್ ಮತ್ತು ಆಶ್ರಮದವರೆಲ್ಲ ಶಾಕ್ ಆಗ್ತಾರೆ. ಹಾಗಿದ್ರೆ ಯಾರು ಈ ಶೌರ್ಯ? ಯಾವುದೇ ಪವರ್ ಇಲ್ಲದೆ ಯೂಸ್ಲೆಸ್ ಆಗಿದ್ದ ವ್ಯಕ್ತಿಯ ಮುಂದೆ superior powerful man Chetan Pandey ಮಂಡಿಯೂರಿ ಕೂತಿದ್ಯಾಕೆ? ತನ್ನನ್ನ ಗೌರವಿಸುತ್ತಿರುವ ಮುಗ್ಧಾಳ ಹತ್ರ ಶೌರ್ಯ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ? ಮುಗ್ಧಾಗೆ ತಿಳಿಯದ ಶೌರ್ಯನ ಅಸಲಿ ಮುಖದ ರಹಸ್ಯವೇನು? ಶೌರ್ಯ ಭೂಮಿಯಿಂದ ಟೈಟಾನ್ ಗ್ರಹಕ್ಕೆ ಹೋಗಿದ್ದಾದ್ರೂ ಯಾಕೆ? ಆತ ಮುಂದೆ ಟೈಟಾನ್ ಗ್ರಹದಲ್ಲಿ ಎದುರಿಸೋ ಕಠಿಣ ಸವಾಲುಗಳಾದ್ರೂ ಏನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.